ಎಲ್ಲಾ ಟೆಕ್ನಾಲಜಿ ಈ ಎರಡು ಹುಲಿಗಳು ತೆಳಗ್ ನೋಡ್ರಿಪ್ಪ.
ಒಂದು 20 ವರ್ಷ ಆಯ್ತು, 20-30 ವರ್ಷ ಆಗಿರ್ಬೋದು.
30 ವರ್ಷ ಆಯ್ತ್ರಿ. ಏನೇನ್ ಶರೀರದ ಹೆಂಗ ಚಲೋ ಉಳಿದ್ರಿ?
ಶರೀರ ಚಲೋ ಉಳಿದೈತಿ.
ಹಾ ರೀ.
ಎತ್ತುಗಳು ಬೆನ್ನ ಹತ್ತಿರ ಶರೀರ ಚಲೋ.
ಶರೀರ.
ಅವ್ರಿಗೆ ಅಲ್ಲೇ ಕುಡ್ಕೋತ ಕುಂಡ್ರೆ ನಾವು ದುಡ್ಕೋತ ಹೋಗ್ತೀವಿ ಇಲ್ಲಿ, ನಮ್ಮ ಶರೀರ ಉಳಿದೈತಿ.
ಹಾ ರೀ. ಅಂತ್ರಿ.
ಟ್ರ್ಯಾಕ್ಟರ್ ದಂಧೆ ಗಳೆಗಾಡ ದೊಡ್ಡ ದೊಡ್ಡ ಎಲ್ಲ ಕಣಿಕೆ ತರ್ಲಾಕ್ರಿ ಕಬ್ಬಿಗೆ ಚಲೋ.
ಎಲ್ಲಾ ಟೆಕ್ನಾಲಜಿ ಈ ಎರಡು ಹುಲಿಗಳು ತೆಳಗ್ ನೋಡ್ರಿಪ್ಪ. ಈ ಎರಡು ಹುಲಿಗಳ ಕಾಲ ಸಭಾ ನೋಡ್ರಿ. ಎಲ್ಲಾ ಟೆಕ್ನಾಲಜಿ, ಎಲ್ಲಾ ಟೆಕ್ನಾಲಜಿ ಇವೆರಡು ಹುಲಿಗಳು ತೆಳಗ ನೋಡ್ರಿ. ಇವೆರಡು ಹುಲಿಗಳು ಆಗಷ್ಟು ದಗದ ಯಾವ ಟೆಕ್ನಾಲಜಿ ಮುಂದೆ ಬಂದ್ರ ಪರ ಏನು ಬಂದ್ರ ಪರ ಆಗ್ಲಕ್ ಸಾಧ್ಯನೇ ಇಲ್ಲ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿನ್ನರ ಕಡೆ ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತ ನೋಡ್ಬೋದ್ರಿ, ನಾವು ಎತ್ತುಗಳೇ ಒಂದು ಸ್ವಲ್ಪ ಎಡಿ ಹೊಡ್ಲತ್ತಿದ್ರಿ. ಎಲ್ಲಿ ಹೊಡ್ಲತ್ತೀನಿ ನೋಡ್ರಿ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂಪುರ ಗ್ರಾಮ ಒಳಗ್ರಿ ಹೊಡ್ಲತ್ತೀವಿ ನೋಡ್ರಿ. ನೋಡ್ಬೋದ್ರಿ, ಎತ್ತುಗಳು ಎಡಿ ಹೊಡ್ಲತ್ತೀವ್ರಿ. ಇಲ್ರಿ ಹಂಗೆ ರೈತರು ಅದಾರ್ರಿ, ಮಾಜಿ ರೈತರು ಅದಾರ್ರಿ. ಎಲ್ಲ ಕಾಕೋಳಿ ಕೇಳೋಣ ಬರ್ರಿ, ಎಷ್ಟು ವರ್ಷ ಆಯ್ತು ರೀ, ಏನೇನ್ರಿ, ಹೆಂಗೆ ಏನೇನ್ರಿ ಮತ್ತು ರೀ ಕಾಕ ಅದಾರ ನೋಡ್ರಿ. ಕಗಾರ ನಮಸ್ಕಾರ ಕಗಾರೆ.
ನಮಸ್ಕಾರ.
ಕಗಾರ ನಿಮ್ಮ ಹೆಸರು ರೀ?
ತುಕಾರಾಮ್.
ಅಡ್ಡ ಹೆಸರು ರೀ?
ಕಿರಳೆ.
ಇರಳಿ, ತುಕಾರಾಮ್ ಇರಳಿ ಅಂತ ಹೇಳ್ರಿ. ಕಾಕ ಉಳ್ದಾರ ನೋಡ್ರಿ. ಕಗಾರ, ನೀವು ಆಲ್ಮೋಸ್ಟ್ ಈಗ ಎಷ್ಟು ವರ್ಷ ಆಯ್ತು ರೀ ಈಗ ಎತ್ತುಗಳ ಸಾಕಿರಿ ಕಗಾರಿ?
ಒಂದು 20 ವರ್ಷ ಆಯ್ತು, 20-30 ವರ್ಷ ಆಗಿರ್ಬೋದು.
30 ವರ್ಷ ಆಯ್ತು ರೀ. ನಿಮ್ಮ ಟೈಮ್ ಕಕ್ಕ ರೀ ಟ್ರ್ಯಾಕ್ಟರ ಇವೆಲ್ಲ ಆಧುನಿಕ ಟೆಕ್ನಾಲಜಿ ಎಲ್ಲ ಬಂದಿದ್ವನ್ರಿ ಆ ಟೈಮ್ ಕರಿ?
ಅವಾಗಿಲ್ಲ, ಈಗ ಬಂದಾವ.
ಈಗ ಬಂದಾವ್ರಿ. ಖರೆ ಅವು ಟೆಕ್ನಾಲಜಿ ತೆಗದ್ ಹೆಂಗೆ ಆತ್ರಿ ಮತ್ತು ಇವು ನೀವು ಸಾಕಿದ ಹುಲಿಗಳು ತೆಗದ್ ಹೆಂಗೆ ಆತ್ರಿ?
ಇದು ಹೆಂಗೆ ಕೇಳಿತು?
ಹಾಂ ರೀ.
ಅದು ಗಳೆ ಆಟ.
ಹಾಂ ರೀ.
ಇದರ ಎಡಿ ಪಟ್ಟಿ ಬಿತ್ತುದ ಇವ ಇವೆಲ್ಲ.
ಅಂತ್ರಿ ಈಗ ಆಲ್ಮೋಸ್ಟ್ ನೀವು ರೀ ಜಾಸ್ತಿ ಹೇಳ್ಬೇಕಂದ್ರಿ ಎಲ್ಲ ರೈತರ್ರಿ, ಎಲ್ಲ ಕಾಕಾಗಳ್ರಿ ಇವು ತೆಗ್ದಾರ್ರಿ ಎತ್ತುಗಳ್ರಿ. ಈಗ ಈಗಿನ ಟೈಮ್ದಾಗ ಹೇಳ್ ಊರಾಗ ಒಂದು ಐದಾರು ಜನ ಅಷ್ಟೇ ಎತ್ತುಗಳು ಕಾಯ್ತಾರ್ರಿ.
ಹ್ಞೂ.
ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾರು ಹೇಳುದು ಅದಕ್ಕೆ? ಎಡಿ ಪಟ್ಟಿ ಸರಿ ಕಾದಿದ್ದೀವು.
ಹಾಂ ರೀ. ಅಂದ್ರೆ ನಿಮಗೆ ಟ್ಯಾಕ್ಟ್ರಿಗಿದ್ದಪ್ಪ ಎತ್ತುಗಳದ್ದೇ ದಗದ ಮಾಡೋದು ಬೆಸ್ಟ್ ಅನ್ಸ್ತೈತ್ರಿ.
ಹಾಂ, ಎತ್ಕೊಂಡು ತೆಗೆದ ಅಭ್ಯಾಸ.
ಹಾಂ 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 ರೀ. ಅಂತ್ರಿ ಈಗ ನಿಮ್ಮ ಲೆಕ್ಕಲೆ ರೀ, ಈಗ ರೈತರ ಮನ್ಯಾಗ ಅಂದ್ರೆ ಇವೆರಡು ಎತ್ತುಗಳು ಇರಬೇಕಂತ ಫಸ್ಟ್ ಹಿಡ್ದು ಕಾಲ್ಮಾನದಿಂದ ಐತಿಲ್ರಿ, ಅದ್ರ ಸಂಬಂಧ ಬೇಕಾ ಇಲ್ರಿ?
ಹ್ಞೂ. ಬೇಕಾಯ್ತು.
ಹಾಂ. ಇದ್ರದಿಂದ ಮತ್ತೆ ಏನೇನು ನಿಮಗೆ ಇದು ಅನ್ಸೈತ್ರಿ ಅಂದ್ರೆ ಎತ್ತುಗಳದಿಂದ ರೀ? ಈಗ ಮಿನಿಮಮ್ ನೀವು ಒಂದು 20-30 ವರ್ಷ ಆಯ್ತು ರೀ ಎತ್ತುಗಳ ಮ್ಯಾಗ ದಂಧೆ ಮಾಡ್ತೀರಿ. ಇದರಿಂದ ಏನೇನು ಶರೀರದ ಹೆಂಗೆ ಚಲೋ ಉಳಿದ್ರಿ?
ಶರೀರ ಚಲೋ ಉಳಿದೈತಿ.
ಹಾಂ ರೀ.
ಎತ್ತುಗಳು ಬೆನ್ನ ಹತ್ತಿರ ಶರೀರ ಚಲೋ. ಬರೀ ತೆಗೆದಕ್ಕೆ ಹೋಗಿ ಮನ್ಯಾಗ ಕೂತಾರ ಶರೀರ ಗಾಂವ್ ಉಳಿಯಂಗಿಲ್ಲ.
ಶರೀರದ ರೀ. ಹಾಂ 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 ರೀ. ಅಂತ್ರಿ ಈಗ ಸಿಟ್ಯಾರ ಮಂದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿಟ್ಯಾರ ಮಂದಿ ಯಾರು ಹೇಳೋದು?
ನುಸ್ತಾ ಸಿಟ್ಯಾಗ ರೂಮ್ದಾಗ ಕೂತ್ನೆ, ಅಲ್ಲಿ ಚಂದಾಂಕ ದಗದ ಮಾಡ್ನೆ, AC ಬಡ್ಯಾಗ ಕೂತ್ನೆ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಹಾಂ, ಅದ ಹೇಳೋದು. ದಾರ ಕುಡಿದ್ನೆ.
<laughs> ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೆ ಅಲ್ಲೇ ಕುಡ್ಕೋತ ಕುಂಡ್ರೆ ನಾವು ದುಡ್ಕೋತ ಹೋಗ್ತೀವಿ ಇಲ್ಲಿ, ನಮ್ಮ ಶರೀರ ಉಳಿದೈತಿ.
ಹಾಂ ರೀ. ಅಂತ್ರಿ ಈಗ ಸರ್ಕಾರ ಯಾವ ಬೆಳಿದವ್ರ ಕಾಕಾರ ಈಗ ನಿಮ್ಮ ಭಾಗದಾಗ ರೀ ಬೆಳಿ ಯಾವ್ಯಾವ ರೀ ಜಾಸ್ತಿ?
ಜಾಸ್ತಿ ಯಾರು ಜೋಳ, ಗೋಧಿ, ಕಪ್ಪಲಿ, ಕಬ್ಬ ಇದಲ್ಲ.
ಹಾಂ ಹಾಂ ರೀ.
ಮತ್ತೇನೈತಿ ನಮ್ಮ ಭಾಗಿನಾಗ ಅಂದ್ರೆ.
ಭಾಗದಾಗ ರೀ. ಕರೆಕ್ಟ್ ರೀ. ನೋಡ್ರಿ ಕಾಕಾಗಳ್ರಿ, ಅನಂಪುರ ಗ್ರಾಮದವ್ರಿ, ಫುಲ್ ತಿಂಡಿಲೆ ಎರಡು ಜೋಡೆತ್ತ ಹುಲಿಗಳತ್ತ ಹೇಳ್ಬೋದು ರೀಪ. ಎಲ್ಲ ಟೆಕ್ನಾಲಜಿ ಅಲ್ಲಿ ಕಾಲು ಕಾಸವ್ರಿ, ಅವು ಕಾಲು ಧೂಳಿನ ಸಮಾನ ನೋಡ್ರಿ ಈಗಿನ ಎಲ್ಲ ಟೆಕ್ನಾಲಜಿ ರೀ. ಹಂಗ ಈಗ ಇವ ರೈತರು ಹಿಂಗ ಈ ಕಡೆ ರೀ ಸಂಗಮೇಶ್ ಇರಳಿ ಅದಾರಿ.
ಅವ್ರು ಇದ್ರ ಯಾರು ಭಾಷೆ ಹೇಳ್ತಾರೆ ಕೇಳ್ರಿ.
ಅಣ್ಣಾರ ನಮಸ್ಕಾರ ಅಣ್ಣಾರಿ.
ನಮಸ್ಕಾರ ರೀ.
ಅಣ್ಣಾರಿ, ಏನ್ರಿ ನಿಮ್ಮ ಹೊಲ್ದಾಗ ಇವತ್ತು ಎತ್ತುಗಳು ಎಲ್ಲ ಎಡಿ ಹೊಡಿಲತ್ತೀರಿ, ಏನು ಹೇಳಕ್ ಇಷ್ಟಪಡ್ತೀರಿ? ಟ್ರ್ಯಾಕ್ಟರ್ ದಂಧೆಕ್ರಿ ಮತ್ತು ಎತ್ತುಗಳ ದಂಧೆಗೆ ಏನು ಫರ್ಕ ಆತ್ರಿ?
ಟ್ರ್ಯಾಕ್ಟರ್ ದಂಧೆ ಗಳೆಗಾಡ ದೊಡ್ಡ ದೊಡ್ಡ ಎಲ್ಲ ಕಣಿಕಿ ತರ್ಲಾಕ್ರಿ, ಕಬ್ಬಿಗೆ ಚಲೋ ರೀ.
ಹಾಂ ರೀ.
ಹೊಲ್ದಾನ್ ದಂಧೆಗೆ ಏನೈತ್ರಿ, ಎತ್ತುಗಳು ಚಲೋ ರೀ.
ಹಾಂ ಹಾಂ ರೀ.
ಎಡಿ ಪಟ್ಟಿಗೆ ರೀ.
ನಿಮ್ಮ ಮೊದಲು ಪನ್ನ ಎತ್ಗಳಿದ್ರು, ನಿಮ್ಮ ಎಷ್ಟು ವರ್ಷದಿಂದ ಎತ್ಗಳಿದ್ರು ಮೊದಲು ರೀ?
ನಮ್ಮ ಭೀ 5-6 ವರ್ಷ ಇದ್ದುರ್ಲೆ.
ಹಾಂ ರೀ.
ಈಗ ತೆಗ್ದಿವ್ರಿ ನಾವು.
ಹಾಂ ಹಾಂ.
ಈಗ ಏನು ಅನ್ನಗಳು ಅದಾವ್ರಿ.
ಹಾಂ ರೀ.
ಇಲ್ಲೇ ನಾವು ಒಂದಕ್ಕೆ ಒಂದಕ್ಕೆ ಸಹಾಯ ಮಾಡ್ಕೊತ ಹೋಗ್ತೀವಿ ರೀ.
ಅಂತ್ರಿ ಈಗ ಅವು ಮೋಟ್ರ್ ಸಾಯಂಕಾಲ ಐತ್ರಿ, ಈಗ ಸಣ್ಣ ಸಣ್ಣ ಟ್ರ್ಯಾಕ್ಟರ್ ಎಡಿ ಹೊಡಿ ಸಿಸ್ಟಮ್ ಹೊಸ ಟೆಕ್ನಾಲಜಿ ಬಂತ್ರಿ, ಆ ಟೆಕ್ನಾಲಜಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅದೇನ ನಮಗೆ ಸರಿ ಅನ್ಸಲ್ರಿ.
ಹಾಂ ರೀ.
ಇದ ನಮಗೆ ಸರಿ ರೀ.
ಇದ
ಎತ್ತುಗಳೇ ಆದಂಗೆ ಯಾವ್ದು ದಂಧೆ ಆಗಲ್ರಿ.
ಆಗಂಗಿಲ್ಲ ರೀ.
ಹಾಂ, ಆಗೋದಿಲ್ಲ.
ಕರೆಕ್ಟ್ ನೋಡ್ರಿ, ಇವ ರೈತರು ಹೇಳ್ಯಾರ ನೋಡ್ರಿ. ಈಗ ಆಲ್ಮೋಸ್ಟ್ ಈಗ ನೋಡ್ಬೋದು ರೀ, ಎತ್ತುಗಳ ಗತ್ಲೆ ದಗದ್ರಿ ಎಲ್ಲಿ ಆಲಕ್ ಸಾಧ್ಯನೇ ಇಲ್ರಿ. ಇಷ್ಟ ಹೇಳಕ್ ಇಷ್ಟಪಡ್ತೇನೆ ರೀ. ಹಂಗೆ ಎಲ್ಲರೂ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ, ನಕ್ಕಿ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನೋಡ್ರಿ, ಯಾರ್ಯಾರು ಎತ್ತುಗಳು ಇದ್ದು ನೋಡ್ರಿ, ಫಸ್ಟ್ನೇ ಹಿಡಿದ್ರಿ ಯಾರ್ಯಾರು ಎತ್ತುಗಳದಾವ ನೋಡ್ರಿ, ನಕ್ಕಿ ಕಮೆಂಟ್ ಮಾಡ್ರಿ. ಯಾವ್ರದಿಂದ ವಿಡಿಯೋ ನೋಡ್ತೀರಿ ಮತ್ತು ರೀ ಎತ್ತುಗಳು ಫಸ್ಟ್ನೇ ಹಿಡಿದು ಯಾರ್ಯಾರು ಅದಾವ್ರಿ, ಮೊದಲು ಇದ್ದು ರೀ ಈಗ ಇಲ್ಲ ಅಂತ ಹೇಳ್ರಿ, ನಕ್ಕಿ ಕಮೆಂಟ್ ಮಾಡ್ರಿ, ಎಲ್ಲರೂ ಫಾಲೋ ಮಾಡ್ರಿ. ಮತ್ತು ಮುಂದಿನ ವರ್ಷ ಸಿಗ್ತೇನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.